ಇವತ್ತು ಶಿವರಾತ್ರಿ ಹಬ್ಬ. ಸೊ ಬಿಸಿಲು ತುಂಬಾ ಇದೆ. ಏನು ಗುರು ಇದು, ಚಕ್ಕೋತ ಅನ್ಸುತ್ತಲ್ಲ ಇದು, ಚಕ್ಕೋತ ಚಕ್ಕೋತ.
ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂ.
ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಶಿವರಾತ್ರಿ ಹಬ್ಬ. ಸೊ ಬಿಸಿಲು ತುಂಬಾ ಇದೆ. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಳ್ತಾಯಿದ್ರು ಯಾಕೆ ವೀಡಿಯೋ ಮಾಡ್ತಾಯಿಲ್ಲ, ವೀಡಿಯೋ ಮಾಡ್ತಾಯಿಲ್ಲ ಅಂತ ಅಂದ್ಬಿಟ್ಟು. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಅಂತ ಹೇಳ್ತಾ ಶಿವರಾತ್ರಿ ಹಬ್ಬದ ದಿನ ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇದು ನೋಡ್ತಾ ಇದ್ದರೆ ಇದು ಜಲ್ ಸೀಟು. ಏನಕ್ಕೆ ಅಂತಂದರೆ ಗೊತ್ತಿರುತ್ತೆ ಕುಂಡಿ ಉರಿಬಾರ್ದು ಅಂತ. ಈ ಬ್ಲ್ಯಾಕ್ ಕಲರ್ ಸೀಟ್ ಬಂದ್ಬಿಟ್ಟು ನಮ್ಮ ಏಟರ್ಸ್ ಥರ, ನಮ್ಮನ್ನು ನೋಡಿದಾಗೆಲ್ಲ ಕೊತ ಕೊತ ಕುದ್ದಿ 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 ಉರ್ಕೊತಾ ಇರ್ತಾರೆ. ಅದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಅಂತಲೇ ಈ ಜಲ್ ಸೀಟ್ ತೊಗೊಂಡಿದ್ದೀನಿ ನಾನು. ಏನಕ್ಕೆ ಹೇಳಿ, ಈ ಜಲ್ ಸೀಟ್ ಬಂದ್ಬಿಟ್ಟು ಒಂದು ಕಾನ್ಫಿಡೆನ್ಸ್ ಇದ್ದಂಗೆ. ಯಾರು ಏನೇ ಅಂದರು ಏನೇ ಮಾಡಿದ್ರು ನೀನು ಇರು ಗುರು, ಕುತ್ಕೋ ಗುರು, ನಾನು ಇದ್ದೀನಿ ನಿನ್ನ ಜೊತೆ, ಏನು ತಲೆ ಕೆಡಿಸ್ಕೋಬೇಡ, ಆರಾಮಾಗಿ ಜೀವನ ಮಾಡೋಣ ಅಂತ ಹೇಳೋಕ್ಕೆ ಆ ಜಲ್ ಸೀಟ್ ಇರೋದು. ಸೊ ಆಗಲೇ ಹೇಳ್ದಂಗೆ ಇವತ್ತು ಶಿವರಾತ್ರಿ ಹಬ್ಬ. ನಿಮ್ಮದೊಂದು ಇವತ್ತು ಬ್ಯೂಟಿಫುಲ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಕೆಲವೊಬ್ರಿಗೆ ಟೈಟಲ್ ತಮ್ಮನೇಲಿ ನೋಡ್ಬಿಟ್ಟು ಗೊತ್ತಾಗ್ಬಿಟ್ಟಿರುತ್ತೆ. ಬನ್ನಿ, ತಡೆ ಮಾಡದೆ ಹೋಗೋಣ. ಥೂ, ಗ್ಲೌಸ್ ಹಾಕೊಳ್ಳೋದೇ ಮರ್ತೋದ್ನಲ್ಲ ಗುರು ಇವತ್ತು. ಶೆಟ್, ಪ್ರೊಟೆಕ್ಟ್ ಮಾಡೋಕ್ಕಾಗ್ತಾಯಿಲ್ಲ ಇವತ್ತು. ಎಷ್ಟೇ ರೇಖೆಗಳು ಎಷ್ಟೆಷ್ಟು ಅಳಿಸೋಗುತ್ತೋ ಗೊತ್ತಿಲ್ಲ. ಗ್ಲೌಸ್ ಇದ್ದರೆ ಮಸ್ತಾಗಿರೋದು, ಒಂಥರ ಫೀಲ್, ಒಂಥರ ಕಾನ್ಫಿಡೆನ್ಸ್ ಇರುತ್ತೆ ಅದು ಗ್ಲೌಸ್ ಹಾಕೊಂಡ್ರೆ. ಸೊ ಇವಾಗ ಸದ್ಯಕ್ಕೆ ಲಗ್ಗೆರೆ ಹತ್ರ ಇದ್ದೀನಿ. ಇವತ್ತು ಹೇಳ್ದಂಗೆ ಸ್ಪೆಷಲ್ ಡೇ ಅಲ್ವಾ, ಇವತ್ತು ಶಿವರಾತ್ರಿ ಇದು. ಅದಕ್ಕೆ ಇವತ್ತು ನಿಮ್ಮನ್ನ ಎಲ್ಲರೂ ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಕರ್ಕೊಂಡೋಗೋಣ ಅಂದ್ಬಿಟ್ಟು ಸಿಟಿ ಕ್ರಾಸ್ ಮಾಡಬೇಕು ಗುರು. ಅಷ್ಟರಲ್ಲೇ ಅಕ್ಕನ್ ಅಕ್ಕನ್ ಒಂಥರ ಬಿಸಿ ಆಗ್ಬಿಟ್ಟಿರ್ತವೆ. ಯಪ್ಪ, ಎಷ್ಟೋ ತುಡ್ಕಿದ ಮೇಲೆ ಈ ಬಂಕ್ ಕಾಣಿಸ್ತು. ಹಾಕ್ಸ್ಕೋಬೇಕು, ಪೆಟ್ರೋಲ್ ಹಾಕ್ಸ್ಕೊಬಿಡೋಣ.
A few minutes later.
ಏನು ಗುರು ಇದು, ಚಕ್ಕೋತ ಅನ್ಸುತ್ತಲ್ಲ ಇದು. ಚಕ್ಕೋತ ಚಕ್ಕೋತ
ಚಕೋತ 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 ಬೇಕಿತ್ತ.
ಅಷ್ಟು ದಪ್ಪ ಆಯ್ತಲ್ಲ ಚಕ್ಕೋತ. ಸೊ I think ಇನ್ನೇನು ಇನ್ನು ಸ್ವಲ್ಪ ದೂರ ಇರ್ಬೋದು ನಾನು ಹೋಗ್ತಾ ಇರೋ ಜಾಗ. ಎಲ್ಲಿ ಲೆಫ್ಟ್ ತೊಗೋಬೇಕೋ ನನಗೂ ಗೊತ್ತಿಲ್ಲ, ಮರ್ತೋಗಿದ್ದೀನಿ. ಆಗಲೇ 2 ವರ್ಷ ಆಯಿತು ನಾನು ಬಂದು. chikkballapura chikkballapura. ಇನ್ನೇನು ಬಿಗ್ ಬೇ ಹತ್ರನೇ ಬಂದ್ಬಿಟ್ವಿ ಅನಿಸುತ್ತೆ. ಬಿಗ್ ಬೇ ಆದಮೇಲೆ ಲೆಫ್ಟಾ, ಅದಕ್ಕೆ ಮುಂಚೆ ಲೆಫ್ಟಾ ಗೊತ್ತಿಲ್ವಲ್ಲ. ಬೋರ್ಡ್ ಹಾಕಿರ್ತಾರೆ ಬಾಗುರು, ಯಾಕೆ ತಲೆ ಕೆಡಿಸ್ಕೊಳ್ಳೋದು.
A few minutes later.
Finally ನಾನು ಹೋಗ್ಬೇಕಾಗಿರೋ ಜಾಗಕ್ಕೂ ಬಂದಾಯಿತು. ಇಲ್ಲಿಂದ ಇನ್ನೊಂದು 5 ನಿಮಿಷ ದಾರಿ ಅಷ್ಟೇ. ಮಸ್ತಾಗಿರುತ್ತೆ ಗುರು ಈ ಜಾಗ ಈಗ. ಸೊ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ ಅಂದ್ಕೊಳ್ತೀನಿ. ಕೆಲವೊಬ್ಬರು ಟೈಟಲ್ ತಮ್ಮನೇಲಿ ನೋಡೇ ಗೊತ್ತಾಗ್ಬಿಟ್ಟಿರುತ್ತೆ. ಇನ್ನು ಕೆಲವೊಬ್ಬರು ಈ ಜಾಗ chikkballapura ಅಂತ ಅಂದ ತಕ್ಷಣವೇ ನೋಡಿ ಗೊತ್ತಾಗಿರುತ್ತೆ. ಸೊ ನಿಮ್ಮೆಲ್ಲರನ್ನೂ ನಾನಿವತ್ತು ಚಿಕ್ಕಬಳ್ಳಾಪುರದಲ್ಲಿರೋ ಈಶಾ ಟೆಂಪಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಒಂದು 2 ಇಯರ್ಸ್ ಮುಂಚೆ ಹೋಗಿದ್ದೆ, 2 ವರ್ಷ ಆಯಿತು ನಾನು ಹೋಗಿ. 2023 ಹೋಗಿದ್ದು. ಸೊ ನಾನು ನಮ್ಮ ವೈಫ್ ಹೋಗಿದ್ವಿ. 2022 ನಮ್ಮ ಮದುವೆ ಆಗಿತ್ತು. 2023 ಫೆಬ್ರವರಿಲಿ ನಾವು ಹೋಗಿದ್ವಿ. ಅವತ್ತಿನ್ನೂ ಹೆವಿ ರಶ್ ಇತ್ತು ಗುರು. ಇವತ್ತಾದರೂ ಸ್ವಲ್ಪ ಖಾಲಿ ಖಾಲಿ ಐತೆ. ಸಖತ್ ರಶ್ ಇತ್ತು ಅವತ್ತು. ಇಲ್ಲೆಲ್ಲ ಹೆಂಗಿತ್ತು ಅಂದರೆ ಒಂದು ಗಾಡಿ ಹೋಗ್ತಾಯಿದ್ರೆ ಇನ್ನೊಂದು ಗಾಡಿ ಬರೋಕ್ಕೆ ಜಾಗನೇ ಇರಲಿಲ್ಲ. ಬಟ್ ಇವತ್ತು ಹೆಂಗೋ ಮೂವಿಂಗ್ ಇದೆ. ಅವತ್ತು ಬೇರೆ ಟೂ ವೀಲರಲ್ಲಿ ನಾನು ನಮ್ಮ ವೈಫ್ ಬಂದ್ಬಿಟ್ಟಿದ್ದೀವಿ. ಯಪ್ಪ, ಅವಳಿಗಂತೂ ಸಿಕ್ಕಾಪಟ್ಟೆ ಸುಸ್ತಾಗಿ ಇಲ್ಲಿಂದ ಮುಗಿಸ್ಕೊಂಡು ಹೋಗ್ತಾ ಒಂದು ಕಡೆ ಊಟ ಮಾಡ್ಕೊಂಡು ಮನೆಗೆ ಹೋದ್ವಿ. ಹೋಗ್ತಾ ಫುಲ್ಲು ವಾಮಿಟು ಮೇಡಮ್ಮು. ಯಾವುದೋ ಒಳ್ಳೆ KGFಗೆ ಹೋಗೋ ಥರ ಇದೆ ಎಂಟ್ರಿ. ಅಲ್ಲಿ ಹಿಂಗೆಲ್ಲ ಟ್ರಕ್ಗಳು ಲೈನಾಗಿ ಹಿಂಗೆ ಹೋಗ್ತಾವಲ್ಲ, KGF ಮೂವಿಲಿ ಟ್ರಕ್ಗಳು ಲೈನಾಗಿ ಹಿಂಗೆ ಹೋಗ್ತಾ ಇರುತ್ತಲ್ಲ, ಅದೇ ಥರನೇ ಇದೆ. ಕೊಡಿ ಕೊಡಿ, thank you. 50 ರೂಪಾಯಿ ಗುರು ಒಂದು ಗಾಡಿ.
ಒಳ್ಳೆ ದುಡ್ಡು, 50 ರೂಪಾಯಿ. ಓಹೋ ಹೋ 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 ಹೋ, ಏನೇನೋ ಚೇಂಜಸ್ ಆಗೈತೆ ಗುರು. ಇಲ್ಲಿಂದ ಎಂಟ್ರೆನ್ಸಾ? ಓ ಮೈ ಗಾಡ್, ಎಷ್ಟು ದೂರ ಇದೆ ಗುರು. ಸೊ ಫೈನಲಿ ನಾನು ಬರಬೇಕಾಗಿದ್ದ ಜಾಗ ನೋಡಿ ಇದೆ ಫ್ರೆಂಡ್ಸ್, ಸಕ್ಕತ್ತಾಗಿದೆ ಅಲ್ಲ? ಏನು ಜನ ಅವ್ರು ನೋಡಿ, ಸಕ್ಕರೆಗೊಳ್ಳೆ ಇರುವೆ ಮುತ್ಕೊಳತ್ತಲ್ಲ ಆ ಥರ. ಯಪ್ಪ, ನಾನು ಇನ್ನೂ ಒಂದು ಅರ್ಧ ಕಿಲೋಮೀಟ್ರ್ ದೂರ ಇದ್ದೀನಿ. ಸಕ್ಕತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಫೈನಲಿ ಮುಗೀತು ಗುರು. ದೇವರೇ ಕಾಪಾಡಪ್ಪ. ಏನು ಸೆಕೆ ಅಂತಂದರೆ ಸಿಕ್ಕಾಪಟ್ಟೆ ಸೆಕೆ. ಆದರೆ ಏನೋ ಒಂಥರ ಪಾಸಿಟಿವ್ ಫೀಲು ಗುರು. ಎಲ್ಲ ನಮ್ಮ ಹಿಂದೂಗಳೇ ಇರ್ತಾರೆ, ಸನಾತನ ಧರ್ಮ ಫಾಲೋ ಮಾಡ್ತಾ ಇದ್ದಾರೆ ಅನ್ನೋದೊಂದು ಖುಷಿ ಆಗುತ್ತೆ. ಈ ಥರ ಎಲ್ಲ ಟೈಮಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ನಮ್ಮ ಸನಾತನ ಧರ್ಮನ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಅನ್ನೋದಕ್ಕೆ ಈ ಥರ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡಿದ್ರೆ ಸಾಕಿನ್ನೇನು ಬೇಡ. ಒಂಥರ ಒಳ್ಳೆ ಪಾಸಿಟಿವ್ ಫೀಲ್ ಬರುತ್ತೆ ಗುರು. ಸಾವಿರ ಹೇಳ್ತಾರೆ ಜನ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಈ ಥರ ಹಬ್ಬದ ಟೈಮಲ್ಲಿ ಬಂದು ದೇವ್ರನ್ನ ನೋಡ್ಕೊಂಡು ಹೋದರೆ ಸಾಕು, ಮರಿಬಾರ್ದು ಯಾವುದನ್ನು. ಸರ್, ರುದ್ರಾಕ್ಷಿ ಚಿಕ್ಕದು ಒಂದು ಕೈ ಕಟ್ಕೊಳಕ್ಕೆ ಬರುತ್ತಲ್ಲ ಅದು? ಇದು ನನ್ನ ಮಗನ ಕೈಗೆ ಆಗಲ್ಲ ಗುರು. ಸರ್, ಇದು ಚಿಕ್ಕದು ಮಕ್ಳಿಗೆ ಹಾಕೋದು.
ಅದೇ ಸರ್ ಆಗೋದು.
ಇದು ಸ್ವಲ್ಪ ದೊಡ್ಡದಿದೆ, ಇನ್ನೂ ಚಿಕ್ಕ ಮಗು ಇಲ್ವಾ?
ಸೊ ಏನಕ್ಕಪ್ಪ ಇವಾಗ ಇಷ್ಟೊಂದು ಜನ ಆಗ್ತಾವ್ರೆ ಅಂತ ಹೇಳಿದ್ರೆ, ಸಂಜೆಗೆ ಅಲ್ಲಿ ಬಂದ್ಬಿಟ್ಟು ಲೈಟ್ ಶೋ ಇರುತ್ತೆ. I think laser light ಇರಬೇಕು, I am not sure, but light show ಇರುತ್ತೆ. ಸೊ ಇವಾಗ ನೋಡಿದ್ರಲ್ಲ ಆದಿಯೋಗಿ ಆ ಶಿವನ ವಿಗ್ರಹಕ್ಕೆ ಲೈಟ್ ಬಿಟ್ಬಿಟ್ಟು ಮ್ಯೂಸಿಕ್ ಹಾಕ್ಬಿಟ್ಟು ಒಂದು ಶೋ ಅಂತ ಕೊಡ್ತಾರೆ. ಅದೊಂಥರ ಸಕ್ಕದಾಗಿರುತ್ತೆ ಫೀಲ್ ಮಾತ್ರ. ಏನು ತುಂಬ ಏನು ಜನ ಇಲ್ಲ, ಬಟ್ ಸಂಜೆಗೆ ಬರ್ತಾರೆ ಗುರು, ಹೆವಿ ಜನ ಬರ್ತಾರೆ. ಸೊ ದೇವ್ರ ಹತ್ರ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತ ಸೊ ಬ್ಯಾಕ್ ಟು ಬ್ಯಾಂಗ್ಳೂರ್ ಹೋಗೋಣ ಬನ್ನಿ. ಬ್ಯಾಕ್ ಟು my home ಅಷ್ಟೇ, ಇನ್ನೇನಿಲ್ಲ ಕೆಲಸ ಗುರು, ಮನೆಗೆ ಹೋಗ್ಬಿಡೋದೆ. ಯಾರೇ ನೀನು ರೋಜಾ ಹೂವೆ ಅಂತ ಜೋಶಲ್ಲಿ ಆಡ್ಕೊಂಡು ಹೋಗೋಂಥದ್ದು, ಯಾರೇ ನೀನು ಮಲ್ಲಿಗೆ ಹೂವೆ ಅಂತ. <laughs>
ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚೆಲುವೆ.
ಓ ಏನು ಗುರು ಬಿರುಗಾಳಿ ನೋಡ್ರಿ, ಬಿರುಗಾಳಿ ಬಿರುಗಾಳಿ ನೋಡಿ ಹೆಂಗೆ ಎದೊಳ್ತೈತೆ. ನಾವು ಬಂದರೆ ಹಂಗೆ ಎದೊಳ್ಬೇಕು ಬಿರುಗಾಳಿ.
ಆ ಸುಂದರ ಬಾಲಿಗೆ ಹಿಂದೆ ಬಿದ್ದಿದ್ದ ಈ ಬಾಲಕ.
ಮುಂದೆ ನೀ ಹೋದಾಗ ಹಿಂದೆ ನಾ.
ರಕ್ತದಲ್ಲಿ ಪತ್ರ ಬರೆದು ಫೋನ್ನಲ್ಲೇ ಕಳಿಸಿದ.